ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಒಮ್ಮನಸ್ಸು ಯಾವುದೋ ಹೊಯ್ದಾಟಕ್ಕಾಗಿ ತುತ್ತಾಗಿ ಇಮ್ಮನಸ್ಸಾಗಿ ಬಿಟ್ಟಿದೆ. ಈ ಸಂದಿಗ್ಧತೆಯಲ್ಲಿ ನೀನು ಸಿಕ್ಕ ಕಾರಣ ನಿಶ್ಚಲತೆಯನ್ನ ಕಳೆದುಕೊಂಡಿರುವೆ. ಈ ಅವಸ್ಥೆಯಲ್ಲಿ ತಂದ ಅಕ್ಕಿಯ ಬೋನ ಲಿಂಗಕ್ಕೆ ಸಲ್ಲುವುದಿಲ್ಲ. ಗಂಡ ಕಾಯಕದ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡಿ ಹೀಗೆ ಇಮ್ಮನದಲ್ಲಿ ತಂದ ಅಕ್ಕಿಯನ್ನ ತಂದಲ್ಲಿಗೆ ಮರಳಿ ಕಳಿಸುವವರೆಗೆ ಸಮಾಧಾನವಿಲ್ಲ ಲಕ್ಕಮ್ಮನಿಗೆ. ಗಂಡ ನಡೆ ನುಡಿಯಲ್ಲಿ ತಪ್ಪದವ ಇಂದು ಏಕೆ ಹೀಗಾಗಿತು ಎಂದು ವಿಚಾರಿಸುತ್ತಲೇ ಆ ಆರೋಪವನ್ನ ಬಸವಣ್ಣನ ಅನುಮಾನದ ಚಿತ್ತದ ಮೇಲೆ ಹಾಕುತ್ತಾಳೆ. ಸದುವಿನಯ ಸದಾಚಾರ ತುಂಬಿದ ಕೊಡದಂತಿದ್ದ ಬಸವಣ್ಣ ಭಕ್ತರಿಗೆ ಸಹಾಯ ಮಾಡಿದರೆ ಅದು ಅಲ್ಲಿಯೂ ಲಿಂಗ ಜಂಗಮಕ್ಕೆ ಸಲ್ಲುತ್ತದೆ, ತನ್ನಲ್ಲಿಯೂ ಲಿಂಗ ಜಂಗಮಕ್ಕೆ ಸಲ್ಲುತ್ತದೆ ಎಂಬ ವಿಶಾಲ ಮನೋಭಾವದವ. ಆದರೆ ಇಲ್ಲಿ ಸೂಕ್ಷ್ಮ ತತ್ವ ಸೂಕ್ಷ್ಮವಾಗಿ ಕಾಡಿದೆ. ಲಕ್ಕಮ್ಮನಿಂದ ಬಸವಣ್ಣ ಅನುಮಾನದ ಚಿತ್ತದವನಾಗಬೇಕಾಗಿದೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ತನ್ನಿ ಮಾರಯ್ಯ, ಅಲ್ಲಿಯೇ ಸುರಿದು ತನ್ನಿ ಮಾರಯ್ಯ. ಶರಣರೇ, ನಿಮಗೆ ಆಯ್ದಕ್ಕಿ ಲಕ್ಕಮ್ಮನವರ ಪರಿಚಯ ಹಾಗೂ ಅವರ ಕಾಯಕದ ಬಗ್ಗೆ ಪರಿಚಯ ಇಲ್ಲವಾಗಿದ್ದಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ಕಿರುಪರಿಚಯ ಅಂತ ಕೂಡ ನಾನು ಒಂದು ಪಾಡ್ಕಾಸ್ಟನ್ನು ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ತಾವು ಒಮ್ಮೆ ಕೇಳಬೇಕು. ಆ ನಂತರ ಈ ಎಲ್ಲ ವಚನಗಳು ನಿಮಗೆ ಅರ್ಥವಾಗುತ್ತೆ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.